Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಏನು ಅಂತ ನೋಡ್ಕೊಬರೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಾನು ಮಾಡೋ ಚಿಕನ್ ಕಬಾಬ್ ಮತ್ತು ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. 1 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಹಾಕೋ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸೋಂಪು ಮತ್ತು ಒಂದೆರಡು ಪೀಸು ಈರುಳ್ಳಿ ಅಷ್ಟು ನಾನು ಗ್ರೈಂಡ್ ಮಾಡಿ ಇಟ್ಕೊತೀನಿ. ಮತ್ತು ಇನ್ನೊಂದು ಪೇಸ್ಟು ಅದು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಕಾಯಿ ಅಷ್ಟನ್ನು ಸಪ್ರೇಟ್ ನಾನು ಗ್ರೈಂಡ್ ಮಾಡಿ ಇಟ್ಕೊತೀನಿ. ನೋಡಿ, ಆ ಈರುಳ್ಳಿ, ಟೊಮೊಟೊ ಅದು ಒಗ್ಗರಣೆಗೆ. ನೋಡಿ, ನಾನು ಹೇಳಿದ್ದ ಐಟಮೆಲ್ಲ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮಸಾಲೆ ಐಟಮು 2 ಸ್ಪೂನ್ ಧನಿಯಾ ಪುಡಿ, 2 ಸ್ಪೂನ್ ಚಿಕನ್ ಮಸಾಲ, 1 ಸ್ಪೂನ್ ಖಾರದ ಪುಡಿ ಮತ್ತು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನ್ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು 2 ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ಯಾಕಂದರೆ ಚಿಕನ್ನಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದರಿಂದ ನಾನು 2 ಸ್ಪೂನ್ ಮಾತ್ರ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆ ಆಯಿಲ್ ಬಿಸಿ ಆಗ್ತಿದ್ದಂಗೆ ಒಂದು ಅರ್ಧ ಸ್ಪೂನು ನಾನು ಇದು ಅರಿಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನದ ಪುಡಿ ಕಾಯ್ತಿದ್ದಂಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ ನಾನು ಹಾಕ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಹುರ್ಕೊಳ್ಳೋಣ, ಯಾಕಂದರೆ ಅದು ಈರುಳ್ಳಿ ಸ್ವಲ್ಪ ಬೇಯಬೇಕು, ಇಲ್ಲಾಂದರೆ ಸಿಹಿ ಸಿಹಿ ಬಂದ್ಬಿಡುತ್ತೆ ಚಿಕನ್ನು. ಅದೆಲ್ಲ ಫ್ರೈ ಆಗ್ತಿದ್ದಂಗೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಚಿಕನ್ ತೊಳೆದು ಅದನ್ನು ಹಾಕ್ಕೊತೀನಿ. ನಾನು ಈ ಥರ ಮಾಡ್ತೀನಿ, ನಿಮಗೆ ಇಷ್ಟ ಆದರೆ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ ಎಲ್ಲ ಹಾಕೊಂಬಿಟ್ಟು ನಾನು ನೀಟಾಗಿ ಅದನ್ನು ಅರಿಶಿನ ಮತ್ತು ಇದನ್ನು ಹಾಕಿದ್ದೀನಲ್ಲ ಈರುಳ್ಳಿ, ಅದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಬಿಡ್ತೀನಿ. ನೋಡಿ, ಈಗ ಅದೆಲ್ಲ ಮಿಕ್ಸ್ ಮಾಡಾಯಿತು. ನಾವೇನು ಹಚ್ಚಿಟ್ಕೊಂಡಿದ್ದೀವಲ್ಲ ಟೊಮೊಟೊ, ಆ ಟೊಮೊಟೊನ ನಾನು ಹಾಕ್ಕೊತಾ ಇದ್ದೀನಿ. ಆ ಟೊಮೊಟೊ ಇದರಲ್ಲೇ ಹಾಕಿದ್ರೆ ನೀಟಾಗಿ ಅದು ಟೊಮೊಟೊ ಪೀಸಸ್ ಕಾಣಲ್ಲ, ಎಲ್ಲ ಫುಲ್ ಬೆಂದ್ಬಿಡುತ್ತೆ, ಆವಾಗಲೇ ಚೆನ್ನಾಗಿರೋದು. ನೋಡಿ, ಈಗ ಅದು ಟೊಮೊಟೊ ಹಾಕ್ಕೊಂಡು ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಆ ಟೊಮೊಟೊ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟಾದಮೇಲೆ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಉಪ್ಪು ಈಗಲೇ ಹಾಕಿದ್ರೆ ಪೀಸಸ್ಗೆಲ್ಲ ನೀಟಾಗಿ ಹಿಡಿಯುತ್ತೆ, ಅದರಿಂದ ನಾನು ಉಪ್ಪು ಈಗಲೇ ಹಾಕ್ಕೊತಾ ಇದ್ದೀನಿ. ಉಪ್ಪೆಲ್ಲ ಹಾಕಿದ್ದಾದಮೇಲೆ ನಾನು ಮತ್ತೆ ಒಂದ್ಸಲ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಅದೆಲ್ಲ ನೀಟಾಗಿ ಅದೇನು ಅದರಲ್ಲಿ ಚಿಕನಲ್ಲಿ ನೀರಿರುತ್ತಲ್ಲ ಅದೆಲ್ಲ ಫುಲ್ಲು ಹಿಂಗೋಗ್ಬೇಕು, ಫುಲ್ಲೆಲ್ಲ ಫ್ರೈ ಆಗಬೇಕು, ಆವಾಗ ಚಿಕನ್ ಸ್ಮೆಲ್ ಬರಲ್ಲ. ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದೇನೈತಲ್ಲ ಅದು ಚಿಕನಲ್ಲಿ ಬಿಟ್ಕೊಂಡಿರೋ ನೀರು ಅದೆಲ್ಲ ನೋಡಿ ನೀರೆಲ್ಲ ಇಂಗ್ತಾ ಬರ್ತಾಯಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಅದೆಲ್ಲ ಫುಲ್ ಇಂಗ್ತಿದ್ದಂಗೆ ನಾನು ಮಾಡಿಟ್ಕೊಂಡಿರೋ ಪೇಸ್ಟು ಶುಂಠಿ, ಬೆಳ್ಳುಳ್ಳಿ, ಸೋಂಪು, ಈರುಳ್ಳಿ, ಒಂದೆರಡು ಪೀಸು ಚಕ್ಕೆ, ಲವಂಗ ಮಾಡಿಟ್ಕೊಂಡಿರೋ ಪೇಸ್ಟ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ತೀನಿ. ಆ ಪೇಸ್ಟ್ ನಾನು ಮುಂಚೆನೇ ಆ ಪೇಸ್ಟ್ ಏನಕ್ಕೆ ಹಾಕಿದೆ ಅಂತಂದರೆ ಅದೆಲ್ಲ ಪೀಸ್ಗೆ ನೀಟಾಗಿ ಹಿಡಿಯುತ್ತೆ, ಅದಕ್ಕೆ ನಾನು ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿರೋದು ಪೇಸ್ಟು.
ಅದನ್ನು ಸ್ವಲ್ಪ ಹೊತ್ತು ಬಿಡಬೇಕು. ಆ ಪೇಸ್ಟೆಲ್ಲ ಪೀಸ್ಗೆಲ್ಲ ನೀಟಾಗಿ ಹಿಡ್ದಾದ್ಮೇಲೆ ಅದೆಲ್ಲ ನೀಟಾಗಿ ತಿರುಗಿಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಅರ್ಧ ಹೋಳು ನಿಂಬೆ ರಸ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆ ನಿಂಬೆಹಣ್ಣು ರಸ ಎಲ್ಲ ಆ ಪೀಸ್ಗೆ ಹಿಡಿಯುತ್ತೆ, ಅಷ್ಟೊಂದು ಆ ಚಿಕನ್ ಸ್ಮೆಲ್ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ ನಿಂಬೆಹಣ್ಣು ಮುಂಚೆನೇ ಹಿಂಡೋದ್ರಿಂದ. ನಾವೇನು ಮಾಡ್ತೀವಿ ಅಂದರೆ ಚಿಕನ್ ಎಲ್ಲ ಆದಮೇಲೆ ನಿಂಬೆಹಣ್ಣು ಹಿಂಡ್ತೀವಿ. ನಾನು ಹೀಗೆ ಮಾಡೋದು ನೋಡಿ. ನಾನು ಗ್ರೀನ್ ಕಲರ್ ಪೇಸ್ಟು ನಾನು ಮಾಡಿಟ್ಕೊಂಡಿದ್ನಲ್ಲ, ಕೊತ್ತಂಬರಿ, ಪುದೀನ, ಕಾಯಿ, ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮಿಕ್ಸ್ ಮಾಡಿಕೊಂಡು ಅದು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆ ಪೀಸ್ಗೆಲ್ಲ ನೀಟಾಗಿ ಹಿಡಿಯುತ್ತೆ. ಅದರಿಂದ ನಾನೇನು ನೀರು ಮುಂಚೆನೇ ಆ್ಯಡ್ ಮಾಡಲ್ಲ. ಅದೆಲ್ಲ ಮಸಾಲೆ ಎಲ್ಲ ಆ ಪೀಸ್ಗೆ ಹಿಡಿಬೇಕು. ಆ ಪೀಸ್ಗೆ ಹಿಡ್ದಾದ್ಮೇಲೆ ನಾನು ನೀರು ಲಾಸ್ಟಿಗೆ ಹಾಕ್ಕೊತೀನಿ. ನೋಡಿ, ನಾನು ಮಸಾಲೆ ಐಟಮ್ ಏನೋ 2 ಸ್ಪೂನು ಧನಿಯಾ ಪುಡಿ, 2 ಸ್ಪೂನ್ ಚಿಕನ್ ಮಸಾಲ, 1 ಸ್ಪೂನ್ ಖಾರದ ಪುಡಿ. ಚಿಕನ್ ಮಸಾಲ ನಾನು ಅಂಗಡಿದೇ ಹಾಕ್ಕೊತಾ ಇದ್ದೀನಿ, ಮನೆಯದಲ್ಲ. ಅದು ಅಷ್ಟೂ ನಾನು ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ನಿಮಗೆ ಚಪಾತಿಗೆ ಮತ್ತು ಪರೋಟಾಗೆ ಬೇಕು ಅಂದರೆ ಸಾಕು ಇಷ್ಟೇ. ಅದಕ್ಕೊಂದು ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು, ಗ್ರೇವಿ ಥರ ಇರುತ್ತೆ. ಇಲ್ಲ ಮುದ್ದೆ ರೈಸಿಗೆ ಬೇಕು ಅಂತಂದರೆ ನಮಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅವಾಗ ಮುದ್ದೆಗೂ ಆಗುತ್ತೆ, ರೈಸ್ಗೂ ಆಗುತ್ತೆ. ನಾನು ಮುದ್ದೆಗೂ ಮತ್ತು ರೈಸ್ಗೆ ಮಾಡ್ತಾಯಿರೋದಿದು. ನೋಡಿ, ಈಗ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಚಿಕನ್ ಫ್ರೈ 2 ಥರ ಮಾಡ್ಕೊತೀನಿ. ಈ ಥರ ರುಬ್ಬಿನೂ ಮಾಡ್ಕೊತೀನಿ, ರುಬ್ಬದೇನೂ ಮಾಡ್ಕೊತೀನಿ. ಅದು ಇನ್ನೊಂದು ಸರಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರನೇ ಚೆನ್ನಾಗಿರುತ್ತೆ. ಮತ್ತು ಅದು ಸಿಂಪಲಾಗಿ ಬೇಗ ಆಗುತ್ತೆ, ರುಬ್ಬದೆ ಮಾಡೋದು ಅದು ಚೆನ್ನಾಗಿರುತ್ತೆ. ನೋಡಿ, ಮುಚ್ಚೊಂದು ಸರಿ ಬೇಯಿಸ್ಕೊಂಡೆ. ಈಗ ಆಲ್ರೆಡಿ ಆಗಿದೆ. ಎಣ್ಣೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ನಾನೇನು ಕೊತ್ತಂಬರಿ ಪುದೀನ ಹಚ್ಚಿಟ್ಕೊಂಡಿದ್ದೀನಲ್ಲ, ಮತ್ತು ಅದನ್ನು ಹಾಕ್ಕೊಂಡು ಅದನ್ನು ಮುಚ್ಕೊತಾ ಇದ್ದೀನಿ. ಮುಚ್ಚಿಬಿಟ್ಟು ಅದು ಸ್ವಲ್ಪ ಬೆಂದಾದಮೇಲೆ ಎಲ್ಲ ನೀಟಾಗಿ ಅದು ಫ್ಲೇವರ್ ಪುದೀನ ಮತ್ತು ಕೊತ್ತಂಬರಿ ಫ್ಲೇವರ್ ಬಿಟ್ಕೊಂಡಿರುತ್ತೆ. ಮತ್ತು ನೋಡಿ, ಅದು ಎಲ್ಲ ರೆಡಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಮತ್ತು ರೈಸ್ಗೂ ಮುದ್ದೆಗೂ ಮಾಡ್ಕೊತಾ ಇರೋದು. ನನಗಂತೂ ಇದು ತುಂಬ ಇಷ್ಟ. ನೀವೊಂದು ಸರಿ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಾಗ್ತಾ ಇರಲಿ. ನಾನು ಕಬಾಬ್ಗೆ ನಾನು ಅದು ಕಲಸಿರೋದು ನಾನು ನಿಮಗೆ ತೋರಿಸ್ಲಿಲ್ಲ, ಏನಿಲ್ಲ. ತೇಜು ಪೌಡರ್ 3 ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ, ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಕೊತ್ತಂಬರಿ ಪುದೀನ ಪೇಸ್ಟು, ಮತ್ತು ಕಾರ್ನ್ಫ್ಲೋರು, ನಿಂಬೆ ರಸ ಅಷ್ಟೂ ಹಾಕ್ಕೊಂಡು ನಾನು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇನು ತೋರ್ಸೋಕೆ ಹೋಗಲಿಲ್ಲ, ಬೇಕಾದರೆ ಇನ್ನೊಂದು ಸರಿ ನಾನು ತೋರಿಸ್ತೀನಿ. ಅಷ್ಟನ್ನು ಹಾಕ್ಕೊಂಡು ನಾನು ಕಬಾಬ್ ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಈ ಥರ ಮಾಡ್ತೀನಿ. ಅದು ನೋಡಿ, ಈ ಸರಿ ಕಲರ್ಲೆಸ್ಸು ನೋಡಿ, ಆಲ್ರೆಡಿ ರೆಡಿಯಾಗಿದೆ ಕಬಾಬ್ ಮತ್ತು ಚಿಕನ್ ಫ್ರೈ. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಮಾಡೋ ಫ್ರೈ ಸಖತ್ ಇಷ್ಟ. ನಾನು ಈ ಥರ ಜಾಸ್ತಿ ಈ ಥರನೇ ಮಾಡೋದು.
ನೋಡಿ, ಎಲ್ಲ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.